ನಮಸ್ತೆ ಎಲ್ರಿಗೂ. ಇವತ್ತು ಬೆಳಿಗ್ಗೆ ಎಂತ ತಿಂಡಿ ಮಾಡೋದು ಅಂತ ಐಡಿಯಾನೇ ಇರಲಿಲ್ಲ. ನಿನ್ನೆ ಯಜಮಾನರು ಬನ್ ಇಟ್ಕೊಂಡು ಬಂದಿದ್ದರು. ವೀಕೆಂಡ್ ಬಂತಂದರೆ ಏನಾದರೂ ಲೈಟಾಗಿ ಮಾಡುವ ಅಂತ ಅನ್ನಿಸ್ತದೆ. ಹಾಗೆ ಬನ್ ಇಟ್ಕೊಂಡು ಬಂದಿದ್ದರು. ಬನ್ನಲ್ಲಿ ಎಂತ ಮಾಡೋದು? ಯಾವಾಗಲೂ ಬ್ರೆಡ್ ತರ್ತಾರೆ. ಬ್ರೆಡ್ ತಂದರೆ ಬ್ರೆಡ್ ಆಮ್ಲೆಟ್ ಆದರೂ ಮಾಡ್ಬೋದು. ಆದರೆ ಬನ್ನಲ್ಲಿ ಎಂತ ಮಾಡೋದು? ಹಾಗೆ ತಿನ್ನಲಿಕ್ಕೆ ಮಕ್ಕಳಿಗೂ ಇಷ್ಟ ಆಗೋದಿಲ್ಲ, ನಮಗೂ ಇಷ್ಟ ಆಗೋದಿಲ್ಲ. ಒಂದು ಅರ್ಧ ಬನ್ನು ತಿನ್ನೋದೇ ಕಷ್ಟದಲ್ಲಿ. ಹಾಗಾದರೆ ಬನ್ನಲ್ಲಿ ಏನಾದರೂ ಸ್ಪೆಷಲ್ ಮಾಡುವ ಅಂತ ಅಂದ್ಕೊಂಡಿದ್ದೆ. ಅಂದ್ಕೊಂಡಾಗ ಒಂದು ಐಡಿಯಾ ಬಂತು. ಆ ಐಡಿಯಾದಲ್ಲಿ ಮಾಡ್ತಾ ಇದ್ದೇನೆ. ಅದನ್ನು ನಿಮ್ಮ ಜೊತೆಗೂ ಶೇರ್ ಮಾಡುವ ಅಂತ. ಸ್ವಲ್ಪ ಸ್ಪೆಷಲ್ ಆಗಿರ್ತದೆ. ಯಾಕೆ ನನ್ನ ಮಗನಿಗೆ ತುಂಬ ಇಷ್ಟ ಆಯ್ತು ಇದು ಟೇಸ್ಟ್. ಹಾಗೆ ನಿಮ್ಮ ಜೊತೆಗೂ ಶೇರ್ ಮಾಡ್ತಾ ಇದ್ದೇನೆ. ಮೊದಲಿಗೊಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಮತ್ತು ಕಾಯಿಮೆಣಸನ್ನು ಸಣ್ಣಗೆ ಕಟ್ ಮಾಡಿ ಹಾಕಿದ್ದೇನೆ. ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ, ಇನ್ನು ಕಾಯಿಮೆಣಸು ಮಕ್ಕಳಿಗೆ ಕೊಡೋದಾದರೆ ಸ್ಕಿಪ್ ಮಾಡಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಬೇಕು ಈರುಳ್ಳಿ ಮತ್ತು ಕಾಯಿಮೆಣಸನ್ನು. ಆನಂತರ ಅದಕ್ಕೆ ಉಪ್ಪು, ಖಾರಕ್ಕನುಸಾರ ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಹುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ, ಸ್ವಲ್ಪ ಅರಶಿನ ಸೇರಿಸಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಇದಕ್ಕೆ 2 ಮೊಟ್ಟೆ ತಗೊಂಡಿದ್ದೇನೆ ನಾನು. ನಮಗೆ ಸಾಕು, ನಿಮಗೆ ಜನ ಜಾಸ್ತಿ ಇದ್ದರೆ ಜಾಸ್ತಿ ಮೊಟ್ಟೆ ಹಾಕ್ಕೊಳ್ಳಿ. 2 ಮೊಟ್ಟೆಯನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಗ್ ಬುರ್ಜಿ ಮಾಡ್ತೇವಲ್ಲ ಅದೇ ಥರ. ಇನ್ನು ನಿಮಗೆ ಬೇಕಾದರೆ ಟೊಮೆಟೊ ಕೂಡ ಸೇರಿಸ್ಬೋದು. ನಾನಿಲ್ಲಿ ಟೊಮೆಟೊ ಸೇರಿಸಲಿಲ್ಲ. ಹಾಗೆಯೇ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ. ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ. ಇನ್ನು ಶುಂಠಿ ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿ ಹಾಕಿದರೆ ಅದಷ್ಟೊಂದು ಬೇಯುವುದಿಲ್ಲ, ಮಧ್ಯೆ ಮಧ್ಯದಲ್ಲಿ ಸಿಗುವಾಗ ಅಷ್ಟು ಒಳ್ಳೆಯದಾಗುವುದಿಲ್ಲ ಅಂತ ನಾನಿಲ್ಲಿ ಹಾಕಲಿಲ್ಲ. ಟೊಮೆಟೊ ಕೂಡ ಹಾಗೆಯೇ ನೀರು ಬಿಟ್ಟರೆ ಪಿಚಿಡಿ ಪಿಚಿಡಿ ಆಗ್ತದಲ್ಲ, ಅದಕ್ಕೆ ನಾನು ಹಾಕಲಿಲ್ಲ. ಈ ರೀತಿ ಡ್ರೈ ಡ್ರೈ ಬರಲಿ ಅಂತ. ಇದೆಲ್ಲ ಚೆನ್ನಾಗಿ ಪುಡಿ ಪುಡಿಯಾಗಿ ಒಳ್ಳೆ ಫ್ರೈ ಆದ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಕೊಟ್ಟು ಇದನ್ನು ಸೈಡಿಗಿಡುವ. ಸೈಡಿಗಿಟ್ಟ ನಂತರ ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ ಕೂಡ ಇಲ್ಲಿ 2 ಮೊಟ್ಟೆ ಹಾಕ್ತಾ ಇದ್ದೇನೆ. ಜಾಸ್ತಿ ಇದ್ದರೆ ನೀವು ಜಾಸ್ತಿ ಹಾಕ್ಕೊಳ್ಳಿ. 2 ಮೊಟ್ಟೆಗೆ ಇದಕ್ಕೆ ಸ್ವಲ್ಪ ಇಲ್ಲಿ ಕಾಳು ಮೆಣಸಿನ ಪುಡಿ ನಾನು ಸೇರಿಸ್ತಾ ಇದ್ದೇನೆ. ನಿಮಗೆ ಕಾಳು ಮೆಣಸು ಖಾರ ಆಗ್ತದೆ ಅಂತ ಇದ್ದರೆ ಕಾಳು ಮೆಣಸು ಹಾಕಬೇಕು ಅಂತಿಲ್ಲ. ನನಗೆ ಕಾಳು ಮೆಣಸಿನ ಫ್ಲೇವರ್ ಇಷ್ಟ. ಮೊಟ್ಟೆಗಂತೂ ಸೂಪರ್ ಆಗ್ತದೆ ಕಾಳು ಮೆಣಸು. ಅದಕ್ಕೆ ಇಲ್ಲಿ ಕಾಳು ಮೆಣಸಿನ ಪುಡಿ ಮತ್ತು ಉಪ್ಪನ್ನು ಸೇರಿಸಿ ಒಳ್ಳೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಇನ್ನು ಮೊಟ್ಟೆ ಸ್ಮೆಲ್ ಅಲ್ವಾ, ಬೆಳಿಗ್ಗೆ ಬೆಳಿಗ್ಗೆನೇ ಒಂದು ಸ್ಮೆಲ್ ಅಂತೇಳಿ ಸ್ವಲ್ಪ ಅರಶಿನ ಕೂಡ ಸೇರಿಸಿದ್ದೆ. ನನಗೆ ಮೊಟ್ಟೆ ಎಂಥ ರೆಸಿಪಿಗೂ ಅರಶಿನ ಒಂದು ಬೇಕೇ ಬೇಕು. ಹಾಗೆ ಇಲ್ಲಿ ನಿಮ್ಮ ಹತ್ರ ಕಾಳು ಮೆಣಸಿನ ಪುಡಿ ಬೇಡ ಅಂದರೆ ನಿಮಗೆ ಚಿಲ್ಲಿ ಫ್ಲೇಕ್ಸ್ ಇದ್ದರೆ ನಿಮ್ಮ ಹತ್ರ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಬೋದು. ನಾನಿಲ್ಲಿ ತೋರಿಸ್ಲಿಕ್ಕೋಸ್ಕರ ಜಸ್ಟ್ ಸ್ವಲ್ಪ ಹಾಕಿದ್ದೇನೆ. ಯಾವುದಾದ್ರೂ ಒಂದು ಹಾಕಿದರೆ ಸಾಕು. ಆನಂತರ ಇದಕ್ಕೆ ಸ್ವಲ್ಪ ಕರಿಬೇವು, ಸಾರಿ, ಕೊತ್ತಂಬರಿ ಸೊಪ್ಪು, ಇದು ಮೇಯ್ನ್, ಇದು ಹಾಕಲೇಬೇಕಾಯ್ತು, ಒಳ್ಳೆ ಫ್ಲೇವರ್ ಕೊಡ್ತದೆ. ಕೊತ್ತಂಬರಿ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಒಳ್ಳೆ ರೀತಿ ಇದನ್ನು ಬೀಟ್ ಮಾಡಬೇಕು. ಇದು ಒಳ್ಳೆ ಮಿಕ್ಸ್ ಆಗಬೇಕು. ಆ ನಂತರ ಇಲ್ಲಿ ನೋಡಿ ಬನ್ ತಗೊಂಡಿದ್ದೇನೆ. ಈ ಬನ್ನನ್ನು ಈ ರೀತಿ ಮಧ್ಯಭಾಗದಿಂದ ಕಟ್ ಮಾಡಬೇಕು. ಮಧ್ಯಭಾಗದಿಂದ ಕಟ್ ಮಾಡಿದ ನಂತರ ಫುಲ್ಲು 2 ಭಾಗ ಮಾಡಬೇಡಿ, ಸ್ವಲ್ಪ ಕಟ್ ಮಾಡಿ ಅಷ್ಟೇ. ಕಟ್ ಮಾಡಿದ ನಂತರ ಈ ಬನ್ನಿನ ಮಧ್ಯಕ್ಕೆ ಈ ನಾವು ಮಾಡಿಟ್ಟಿದ್ದೇವಲ್ಲ ಎಗ್ ಬುರ್ಜಿ, ಆ ಎಗ್ ಬುರ್ಜಿಯನ್ನು ಸೇರಿಸಿ, ಆನಂತರ ಬನ್ನನ್ನು ಮಡಚಿ ಫೋಲ್ಡ್ ಮಾಡಿ ಅದರ ಮೇಲೆ ಇಟ್ಟು, ಇಲ್ಲಿ ನಾವು ಮೊಟ್ಟೆ ಮಿಕ್ಸ್ ಮಾಡಿಟ್ಟಿದ್ದೇವಲ್ಲ, ಆ ಮೊಟ್ಟೆ ಮಿಕ್ಸಿಗೆ ಇದನ್ನು ಡಿಪ್ ಮಾಡಿ, ಫುಲ್ ಕವರ್ ಆಗುವಾಗೆ ಡಿಪ್ ಮಾಡಬೇಕು. ಡಿಪ್ ಮಾಡಿದ ನಂತರ ಇಲ್ಲಿ ತವದಲ್ಲಿ ಇದನ್ನು ಫ್ರೈ ಮಾಡೋದು. ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದ್ರಲ್ಲಾದರೂ ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಫ್ರೈ ಮಾಡಿದರೆ ಆಯಿತು. ಆನಂತರ ಇನ್ನೊಂದು ಶೇಪಲ್ಲಿ ಕೂಡ ಈ ಬನ್ನನ್ನು ಕಟ್ ಮಾಡ್ಬೋದು. ಹೇಗೆ ಅಂದರೆ ಮಧ್ಯದಲ್ಲೂ ಹೀಗೆ ತೆಗೆದು ಹೀಗೆ ಮಾಡಿದರೆ ಮಕ್ಕಳಿಗೆ ಸರ್ಪ್ರೈಸ್ ಇರ್ತದೆ, ಒಳಗೆ ಏನ ಇರ್ತದ ಇಲ್ವಾ ಅಂತ ಗೊತ್ತಿರುವುದಿಲ್ಲ, ಇದೆಯಾ ಇಲ್ವಾ ಅಂತ. ಹಾಗಾಗಿ ತಿನ್ನುವಾಗಲೇ ಗೊತ್ತಾಗೋದು, ಓ ಮಧ್ಯದಲ್ಲಿ ಏನೋ ಇದೆ ಅಂತ. ಹಾಗೆ ಇದೊಂದು ಸ್ಪೆಷಲ್ ಆಗಿರ್ತದೆ, ಮಕ್ಕಳಿಗೆ ಸರ್ಪ್ರೈಸ್ ಆಗಿ ಖುಷಿ ಆಗ್ತದೆ. ಅದಕ್ಕೆ ಈ ರೀತಿ ಮಧ್ಯದಲ್ಲಿ ಹೊಟ್ಟೆ ತೆಗೆದು ಆ ನಂತರ ಅದಕ್ಕೆ ಎಗ್ ಬುರ್ಜಿಯನ್ನು ಹಾಕಿ ಪುನಃ ಅದನ್ನು ಕ್ಲೋಸ್ ಮಾಡಿ ಈ ರೀತಿ ಎಗ್ಗಿಗೆ ಡಿಪ್ ಮಾಡಿ ಈ ರೀತಿ ನಾನಿಲ್ಲಿ ಒಂದೇ ಸಲ ಫ್ರೈ ಮಾಡುವ ಅಂತ ದೊಡ್ಡ ತವ ತಗೊಂಡಿದ್ದೇನೆ. ಫಸ್ಟಿಗೆ ಒಂದೊಂದೇ ಫ್ರೈ ಮಾಡಬೇಕಲ್ಲ ಅಂತ ಫಸ್ಟಿನ ತವವನ್ನು ಚೇಂಜ್ ಮಾಡಿದೆ. ಇಲ್ಲಿ ಆನಂತರ ಇಲ್ಲಿ ಎರಡನ್ನು ಮಧ್ಯಕ್ಕೆ ಕಟ್ ಮಾಡಿದ್ದೇನೆ, ಮತ್ತು ಎರಡನ್ನು ರೌಂಡ್ ಶೇಪಾಗಿ ಕಟ್ ಮಾಡಿದ್ದೇನೆ. ಆನಂತರ ಇಲ್ಲಿ ಫ್ರೈ ಮಾಡೋದು, ಸುತ್ತ ಸುತ್ತ ಇದನ್ನು ಟರ್ನ್ ಮಾಡಿ ಮಾಡಿ ಇದನ್ನು ಫ್ರೈ ಮಾಡಬೇಕು. ಎಗ್ಗಿಗೆ ಡಿಪ್ ಮಾಡಿದ್ದೇವಲ್ಲ, ಹಾಗಾಗಿ ಸುತ್ತ ನೋಡಿ ಫ್ರೈ ಮಾಡಬೇಕು. ಜಸ್ಟ್ ಮೇಲೆ ನಾವು ಡಿಪ್ ಮಾಡಿದ ಮೊಟ್ಟೆ ಮಾತ್ರ ಇಲ್ಲಿ ಫ್ರೈ ಆಗಲಿಕ್ಕೆ, ಮತ್ತು ಬನ್ ಫ್ರೈ ಆಗಬೇಕು ಅಂತ ಇಲ್ಲ. ಈ ಮೊಟ್ಟೆ ಸ್ವಲ್ಪ ಹಸಿ ಹಸಿ ಇದ್ದರೆ ಒಳ್ಳೆಯದಾಗುವುದಿಲ್ಲಲ್ಲ, ಅದಕ್ಕೆ ಸೈಡ್ ಸೈಡೆಲ್ಲ ಸ್ವಲ್ಪ ಈ ರೀತಿ ಮಗುಚಿ ಮಗುಚಿ ಫ್ರೈ ಮಾಡಿದರೆ ಆಯಿತು. ಆನಂತರ ನಿಮ್ಮ ಹತ್ರ ಮೊಟ್ಟೆ ಇದು ಮಿಕ್ಸ್ ಉಳಿದರೆ ಇದರ ಮೇಲೆ ಹಾಕಿ ಬಿಡಿ, ಮೇಲೆ ಅಡಿಗೆಗೆ ಮತ್ತು ಮೇಲೆಗೆ ಹಾಕಿ ಅದನ್ನು ಟರ್ನ್ ಮಾಡಿ ಫ್ರೈ ಮಾಡಿ, ಸೂಪರ್ ಆಗ್ತದೆ. ಇಲ್ಲಿಗೆ ಈ ಸ್ಪೆಷಲ್ ಆದ, ಇದಕ್ಕೆ ಎಂಥ ಹೆಸರು ಅಂತ ಗೊತ್ತಿಲ್ಲ, ನಾನೇ ಮಾಡಿದ್ದು ಬುರ್ಜಿ ಬನ್ ಅಥವಾ ಎಗ್ ಬುರ್ಜಿ ಸ್ಯಾಂಡ್ವಿಚ್ ಎಂತಾದರೂ ಒಂದು ಹೆಸರಿಟ್ಟು ಮಕ್ಕಳಿಗೆ ಸರ್ವ್ ಮಾಡುವ. ಇಲ್ಲಿ ನೋಡಿ ಈಗ ಬನ್ ಸ್ಪೆಷಲ್ ರೆಡಿ ಆಯಿತು. ಒಳ್ಳೆ ಟೇಸ್ಟಾಗಿ ಬಂದಿದೆ. ನಾನು ಈ ಭಾಗ ಮಾಡಿದ ಬನ್ನನ್ನು ಒಳ್ಳೆ ಫ್ರೈ ಮಾಡಿದ್ದೇನೆ, ರೋಸ್ಟ್ ಮಾಡಿದ್ದೇನೆ. ಮತ್ತು ಮಧ್ಯದಲ್ಲಿ ತೆಗೆದಷ್ಟು ರೋಸ್ಟ್ ಆಗಬೇಕು ಅಂತಿಲ್ಲ. ನೋಡಿ ಕಟ್ ಮಾಡುವಾಗ ಈ ರೀತಿ ಬರ್ತದೆ ಒಳಗೆ, ನೋಡಲಿಕ್ಕೂ ಒಂಥರ ಕಲರ್ಫುಲ್ ಆಗಿದೆ. ಕೆಂಪು ಹಸಿರು ಎಲ್ಲ ಇದೆ, ಬಿಳಿ ಎಲ್ಲ ಇದೆ. ಹಾಗೆ ಮಕ್ಕಳಿಗೂ ತುಂಬ ಖುಷಿ ಆಗ್ತದೆ ತಿನ್ನಲಿಕ್ಕೆ ಸ್ಪೆಷಲ್ ಆಗಿದ್ದರೆ. ಹಾಗೆಯೇ ಟೇಸ್ಟ್ ವೈಸ್ ಅಂತೂ ಸೂಪರ್ ಆಗಿರ್ತದೆ. ಆರೋಗ್ಯಕ್ಕೂ ಒಳ್ಳೆಯದು ಬೆಳಿಗ್ಗೆ ಬೆಳಿಗ್ಗೆ ಮೊಟ್ಟೆ ತಿಂದರೆ. ನನ್ನ ಮಗನಿಗಂತೂ ತುಂಬ ಇಷ್ಟ ಆಯಿತು, ಸೂಪರಾಗಿದೆ, ಟೇಸ್ಟ್ ಡಿಫ್ರೆಂಟ್ ಆಗಿದೆ ಅಂತ. ಹಾಗೆಯೇ ನಾನು ಅವನು ತಿಂದ ನಂತರ ನಾನು ಇಲ್ಲಿ ಟೇಸ್ಟ್ ಮಾಡಿದೆ, ನನಗೂ ಸೂಪರ್ ಆಯಿತು. ಮಧ್ಯೆ ಮಧ್ಯೆ ಎಗ್ ಬುರ್ಜಿ, ಅದರಲ್ಲಿ ಗರಂ ಮಸಾಲ, ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಎಲ್ಲ ಉಂಟಲ್ಲ, ಸಖತ್ತಾಗಿತ್ತು. ಟೋಟಲಿ ಈ ಬನ್ ರಶ್ಮಿ ಸ್ಪೆಷಲ್ ಬುರ್ಜಿ ಬನ್ ರೆಸಿಪಿ ಅಂತೂ ಸೂಪರ್ ಆಗಿದೆ. ಒಮ್ಮೆ ಟ್ರೈ ಮಾಡಿ. ಈ ಬನ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೊಂದು ಲೈಕ್ ಮಾಡಿ ಆಯಿತಾ. ಬಾಯ್ ಬಾಯ್.